ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ ನಿವಾರಯಸ್ವಾನಿಷ್ಠಾನಿ ಸಾಧಯಿಷ್ಟಾನಿ ಮಾಧವ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಎಲ್ಲರಿಗೂ ತಿಳಿದಂತಹ ಇವತ್ತು ವೈಶಾಖ ಶುದ್ಧ ದಶಮಿ, ನಮ್ಮ ಶ್ರೀನಿವಾಸ ಪದ್ಮಾವತಿಯ ವಿವಾಹ ಸಂದರ್ಭ. ನಮ್ಮ ದೇವರು ಭೂಮಿಯಲ್ಲಿ ಅವತಾರ ಇಲ್ಲ ಅಂತ ಹೇಳಿದ ಮೇಲೂ ತ್ರಿಯುಗಹೂತಿ ಅಂತ ಹೇಳಿದ್ರು, ಪುರಾಣಗಳ ಇತಿಹಾಸಗಳು ಹೇಳಿದ್ರು, ಪುನಃ ಕಲಿಯುಗದಲ್ಲಿ ಇದೊಂದು ಹೊಸ ಅವತಾರವಾ ಅಂತ ಪ್ರಶ್ನೆ ಬರುತ್ತೆ. ಆದರೆ ನಮ್ಮ ಪುರಾಣವನ್ನು ಹೇಳುವಂಥದ್ದು ನೋಡಿದ್ರೆ ಭವಿಷ್ಯೋತ್ತರ ಪುರಾಣ ಅದೇ ಶ್ರೀನಿವಾಸ ನಮ್ಮ ಕೃಷ್ಣರೂಪನಾಗಿಯೇ ತಾನು ಹಿಂದೆ ಇದ್ದದ್ದನ್ನು ಇಲ್ಲಿ ತೋರಿಸ್ಕೊಳ್ತಾನೆ. ಹೀಗಾಗಿ ಆ ಕೃಷ್ಣನೇ ನಮ್ಮ ಶ್ರೀನಿವಾಸ ಹೊರತಾಗಿ ಕಲಿಯುಗದಲ್ಲಿ ಮತ್ತೊಂದು ಅನ್ಯ ರೂಪ ಅಲ್ಲ ಅಂತ ಒಂದು. ಇನ್ನು ನಮ್ಮ ಲಕ್ಷ್ಮೀದೇವಿಯಿಂದ ವಿಯೋಗಕ್ಕೆ ಒಳಪಟ್ಟ ಅಂತ ಒಂದು ನಮ್ಮ ಪುರಾಣದಲ್ಲಿ ಗುಹ್ಯ ಭಾಷೆ ಇತ್ಯಾದಿಗಳಲ್ಲಿ ಹೇಳಿದ್ರು. ನಮ್ಮ ಕಥೆಯನ್ನು ಹೇಳುವವರಲ್ಲಿ ಬಹಳ ಗೊಂದಲಕ್ಕೆ ಒಳಗೆ ಒಳಗೆ ಮಾಡ್ತಾರೆ ನಮ್ಮನ್ನು. ಯಾಕೆ ಅಂತಂದರೆ ಲಕ್ಷ್ಮಿಯಿಂದ ಎಂದೂ ವಿಯೋಗ ಇಲ್ಲದಂತಹ ಅಥವಾ ಲಕ್ಷ್ಮೀನಾರಾಯಣರಿಗೆ ಎಂದೂ ವಿಯೋಗವನ್ನು ಹೇಳಲಿಕ್ಕಿಲ್ಲ. ಆ ಹೇಳುವಂತಹ ಸಂದರ್ಭ ಇದ್ದರೆ ಅಂತಹ ಹೇಳುವಂತಹ ವ್ಯಕ್ತಿಗಳಿಗೆ ಅಂಧತಮಸ್ಸು ಅನ್ನೋದನ್ನು ವಾಲ್ಮೀಕಿ ರಾಮಾಯಣ ಸ್ಪಷ್ಟ ಉಲ್ಲೇಖವನ್ನು ಕೊಡ್ತಾರೆ. ಹೀಗಾಗಿ ಲಕ್ಷ್ಮೀದೇವಿ ಆ ವಿಯೋಗಕ್ಕೆ ಒಳಗಾದಂತೆ ತಾನು ನಾಟಕವನ್ನು ತೋರಿಸಿದ್ದು ಕೊಲ್ಹಾಪುರದಲ್ಲಿ ಕೋಲ ಅನ್ನೋ ಒಬ್ಬ ಅಸುರನನ್ನ ಸಂಹಾರ ಮಾಡಲಿಕ್ಕೆ ಮಾತ್ರ ಅನ್ನೋ ಅಭಿಪ್ರಾಯವನ್ನ ಅಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ವೇದವತಿಯನ್ನ ಹೇಳುವಂತಹ ಪ್ರಸಂಗ ರಾಮಾಯಣದಲ್ಲಿ ಸೀತೆ ವೇದವತಿಗೆ ಮಾತು ಕೊಟ್ಟಿದ್ದನ್ನು ನಡೆಸ್ಕೊಡ್ಲಿಕ್ಕೆ ಇಲ್ಲಿ ಪದ್ಮಾವತಿಯಾಗಿ ತಾನು ಬರ್ತಾಳೆ. ಅವಳನ್ನ ಅವಳಲ್ಲಿ ನಮ್ಮ ಲಕ್ಷ್ಮಿಯ ಆವೇಶವನ್ನ ನಾವು ಚಿಂತನೆಯನ್ನ ಹೇಳ್ತಾ ಆ ಲಕ್ಷ್ಮೀ ದೇವಿಯನ್ನ ಅರ್ಥಾತ್ ಪದ್ಮಾವತಿಯನ್ನ ಭಗವಂತ ವಿವಾಹವನ್ನ ಮಾಡಿಕೊಂಡ ಅಂತ ಆ ಮುಂದೆ ಕಥೆಯನ್ನ ನಾವೆಲ್ಲ ಕೇಳ್ತೀವಿ ಸಹಜವಾಗಿ. ಆದರೆ ಆ ಭಗವಂತ ವಿವಾಹವನ್ನ ಮಾಡಿಕೊಂಡುವಂತಹ ಸಂದರ್ಭ ಕೂಡ ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನ ಕಂಠೇ ಬಧ್ನಾಮಿ ಸುಭಗೆ ಚಿರಂಜೀವ ಮಯಾ ಸಹ. ನಾವೆಲ್ಲ ವಿವಾಹ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಮಮ ಜೀವನ ಹೇತುನ, ನನ್ನ ಜೀವನ ಉದ್ಧಾರಕ್ಕೆ, ನನ್ನ ಜೀವನ ಒಂದು ಸಂತೋಷಕ್ಕೆ ಅಂತ ನಾವು ಹೇಳ್ತೀವಿ. ಆದರೆ ಭಗವಂತ ಜಗತ್ತು ಜೀವನ ಹೇತುನ, ಜಗತ್ತಿನ ಮಂಗಲವನ್ನು ಉಂಟು, ಜಗತ್ತಿಗೆ ಕಲ್ಯಾಣವನ್ನು ಉಂಟು ಮಾಡಲಿಕ್ಕೆ ನಾನು ನಿನ್ನನ್ನು ವಿವಾಹ ಮಾಡ್ಕೊಳ್ತಾ ಇದ್ದೇನೆ ಅಂತ ಅಲ್ಲಿ ಭಗವಂತ ತಾನು ಹೇಳ್ತಾನೆ. ಇನ್ನು ಆ ತಿರುಪತಿಯ ಆ ಮಹಿಮೆಯನ್ನು ಹೇಳುವಂಥ ಸಂದರ್ಭದಲ್ಲಿ ಇವೆಲ್ಲ ಬರುತ್ತೆ. ಆದರೆ ಆ ತಿರುಪತಿ ತಿರುಮಲೆಯ ಮಹತ್ವ ವೃಷಭಾಚಲ, ಶೇಷಾಚಲ, ಅಂಜನಾಚಲ ಮತ್ತೆ ವೆಂಕಟಾಚಲ ಅನ್ನೋ ಕಥೆಯನ್ನೆಲ್ಲ ಕೇಳಿರ್ತೀರಿ. ಪ್ರತಿನಿತ್ಯ ಯಾರು ಬೆಳಿಗ್ಗೆ ಎದ್ದು ಈ ನಾಲ್ಕು ಅಚಲವನ್ನು ಸ್ಮರಣೆ ಮಾಡ್ತಾರೋ ಅವರಿಗೆ ಮಹತ್ತರ ಪಾಪಗಳಿದ್ರೂ ಕೂಡ ಅದೆಲ್ಲ ದೂರ ಮಾಡುವಂತಹ ಒಂದು ಫಲವನ್ನು ನಮ್ಮ ಪುರಾಣ ಇತಿಹಾಸಕರು ಹೇಳ್ತಾರೆ. ಇನ್ನು ಜೊತೆಗೆ ಆ ಭಗವಂತ ವೆಂಕಟ ಅಚಲ, ವೇಮ್ ಅಂದರೆ ಪಾಪ, ಕಟತೆ ಅಂತಂದರೆ ನಾಶ ಮಾಡುವಂತಹ ಅಚಲ, ಆ ಪರ್ವತದಲ್ಲಿ ತಾನು ಈಶ್ವರನಾಗಿ ಇದ್ದಾನೆ. ಈಶ್ವರ ಅಂದ್ರೇನು? ಜಗತ್ತಿಗೆ ಒಡೆಯ, ಅರ್ಥಾತ್ ಸಮಗ್ರ ಒಡೆಯ ಅಂತ ಅರ್ಥ.
ಆ ಭಗವಂತ ಪಾಪಗಳನ್ನು ನಾಶ ನಾಶ ಮಾಡುವರಲ್ಲಿ ತಾನೇ ಸಮರ್ಥ, ತನ್ನ ಮಿಗಿಲಾಗಿ ಇನ್ಯಾರೂ ಇಲ್ಲ ಅನ್ನೋದನ್ನು ಹೇಳಲಿಕ್ಕೆ ವೆಂಕಟೇಶ್ವರ ಅನ್ನೋ ನಾಮವನ್ನು ಧಾರಣೆ ಮಾಡಿ ಆ ಪರ್ವತಕ್ಕೆ ಯಾರೆಲ್ಲ ಬರ್ತಾರೆ, ಆ ಪರ್ವತವನ್ನು ಸ್ಪರ್ಶ ದರ್ಶನ ಯಾರು ಸೇವನೆಯೆಲ್ಲ ಮಾಡ್ತಾರೆ, ಆ ಪರ್ವತದಲ್ಲಿರುವಂತಹ ತೀರ್ಥ ಸ್ನಾನಾದಿಗಳಿಂದ ಯಾರು ಪುನೀತರಾಗ್ತಾರೋ ಅವರ ಎಲ್ಲರ ಪಾಪವನ್ನು ತಾನು ಕಠತೆ ನಾಶವನ್ನು ಮಾಡುತ್ತಾ ಅಲ್ಲಿ ಭಗವಂತ ನೆಲೆ ನಿಂತಿದ್ದಾನೆ ಅನ್ನೋ ಚಿಂತನೆಯನ್ನು ನಾವು ಮಾಡಬೇಕಂತೆ. ವಾದಿರಾಜ ತೀರ್ಥ ಗುರುಸಾರ್ವಭೌಮರು ತಾವು ಚಿಂತನೆ ಮಾಡುವಂತಹ ಕ್ರಮವನ್ನು ನಮಗೆ ತಿಳಿಸ್ಕೊಡ್ತಾರೆ. ಶಂಖ ಚಕ್ರಾದಿಗಳನ್ನು ಯಾರು ಎರಡು ಕೈ ಇತ್ಯಾದಿಗಳಲ್ಲಿ, ಭುಜ ಇತ್ಯಾದಿಗಳಲ್ಲಿ ನಾವು ಧಾರಣೆ ಮಾಡಿಕೊಂಡು ಆ ಶಂಖಚಕ್ರಾದಿಗಳನ್ನು ಧಾರಣೆ ಮಾಡಿ ಭಗವಂತನನ್ನ ಪಾದ, ಆ ಪಾದವನ್ನು ಶರಣ ಯಾರಾಗ್ತಾರೋ ಅಂಥವ್ರಿಗೆ ಸಂಸಾರ ಸಾಗರವನ್ನು ಅಥವಾ ಸಂಸಾರದ ಬಾಧೆಯನ್ನು ಕಾಲಿನಿಂದ ಕೆಳಗೆ ಬರುವಂತಹ ಮಾತ್ರ ನಮಗೆ ಕಷ್ಟವನ್ನು ಇಟ್ಟಿರ್ತಾನಂತೆ. ಅಂದರೆ ಅರ್ಥಾತ್ ಯಾರು ಭಗವಂತನಿಗೆ ಶರಣಾಗತಿಯನ್ನು ಹೊಂದುತ್ತಾರೋ ಅವರ ಸಂಸಾರ ಬಾಧೆ ಅವರಿಗೆ ಹಿಂಸಾ ಕೊಡುವುದಿಲ್ಲ ಅಂತ ಅಭಿಪ್ರಾಯವನ್ನು ಹೇಳ್ತಾರೆ. ಹೀಗಾಗಿ ಈ ರೀತಿ ಆ ಶ್ರೀನಿವಾಸ ದೇವರನ್ನ ಚಿಂತನೆಯನ್ನು ಮಾಡಬೇಕು ಅಂತ ತಿಳಿತಾ ಈ ಆ ಶ್ರೀನಿವಾಸನ ಕಲ್ಯಾಣ ಯಾರು ಶ್ರವಣ ಮಾಡ್ತಾರೋ, ಹಾಡ್ತಾರೋ ಅಥವಾ ಪಾರಾಯಣ ಇತ್ಯಾದಿಗಳನ್ನು ಮಾಡಿ ಭಗವಂತನನ್ನ ಕೃಪೆಗೆ ಪಾತ್ರರಾಗ್ತಾರೋ ಎಲ್ಲರಿಗೂ ಆ ವೆಂಕಟ ಪಾಪವನ್ನು ನಾಶ ಮಾಡುವಂತಹ ನಮ್ಮ ದೇವರು ಎಲ್ಲರ ಪಾಪವನ್ನು ನಾಶ ಮಾಡಲಿ, ಭಗವಂತನ ಅನುಗ್ರಹ ನಮಗೆಲ್ರಿಗೂ ಅವನೇ ಅನುಗ್ರಹ ಮಾಡಿಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಆ ಶ್ರೀನಿವಾಸ ದೇವರ ಪದ್ಮಾವತಿಯ ದಿವ್ಯ ಚರಣಗಳಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಮಧ್ವಾಂತರ್ಗತ ಶ್ರೀ ಪದ್ಮಾವತಿ ಸಮೇತ ಶ್ರೀ ಶ್ರೀನಿವಾಸಾಯ ನಮಃ. ಮತ್ತೊಮ್ಮೆ ಭೇಟಿಯಾಗೋಣ.